ತಾವು ಮಾತಾಡಿದ್ರೆ ಸರ್, ಏನೋ ಮನವೊಲಿಸುವಂತ ಪ್ರಯತ್ನ ಮಾಡಿ ಸರ್ Sriramulu ಅವ್ರ ಜೊತೆ?
ಈಗ ಈಗ ಮಾತಾಡಿದ್ದೀನಿ ನಾನು, ಮೊನ್ನೆಯೂ ಮಾತಾಡಿದ್ದೀನಿ ನಾನು.
ಈಗ ಮಾತಾಡಿದ್ರು. ಓಕೆ.
ಮೊನ್ನೆ ಅವರಿಗೆ ಆದಂಥ ನೋವನ್ನು ಶಮನ ಮಾಡುವಂಥದ್ರಲ್ಲಿ ನಾನು ನನ್ನ ಪ್ರಯತ್ನಗಳನ್ನು ಮಾಡಿದ್ದೀನಿ. ರಾಜಕಾರಣದಲ್ಲಿ ಸಾಧಾರಣವಾಗಿ ಆರೋಪ ಪ್ರತ್ಯಾರೋಪಗಳು ಎಷ್ಟರ ಮಟ್ಟಿಗೆ ಹೋಗ್ತವೆ ಅಂತ ಹೇಳಿದರೆ, ಹಲವಾರು ಸಂದರ್ಭದಲ್ಲಿ ರಾಜಕಾರಣ ಬಿಟ್ಟು ಓಡಿ ಹೋಗುವಂತ ಹೇಳುವಂಥದ್ದು ಕೂಡ ಬರ್ತದೆ. ಅದೆಲ್ಲ ಸ್ವಾಭಾವಿಕ, ಆ ಕ್ಷೇತ್ರನೇ ಅಂಥದ್ದು.
ಸರ್, ಈಗ ಕೊನೆಯದಾಗಿ ಸರ್, ಪಕ್ಷದಲ್ಲಿ ಇಂಥದ್ದೊಂದು ಗೊಂದಲಗಳು ಏರ್ಪಟ್ಟಾಗಿದೆ. ರಾಜ್ಯಾಧ್ಯಕ್ಷರ ವಿರುದ್ಧ ಕೆಲವರು ಅತೃಪ್ತರೆಲ್ಲ ಅಸಮಾಧಾನ, ಅಡಾಕ್ ಅಧ್ಯಕ್ಷರು ನೇಮಕ ಆಗಿದ್ದಾರೆ ಅಂತ. ಈಗ ಹೊಸ ಅಧ್ಯಕ್ಷರು ನೇಮಕ ಸಂದರ್ಭದಲ್ಲಿ Vijayendra ಅವರೇ ಮುಂದುವರಿಸಬೇಕು ಅನ್ನೋದು ತಮ್ಮ ಅಭಿಪ್ರಾಯನ ಅಥವಾ ಬದಲು?
ಅಲ್ಲ, ನಾವು ನಾವು ಅಭಿಪ್ರಾಯ ಮಾಧ್ಯಮದ ಮುಂದೆ ಹೇಳಲಿಕ್ಕಿರುವವರಲ್ಲ. ನಮ್ಮ ಅಧ್ಯಕ್ಷರ ಆಯ್ಕೆ ಅದನ್ನು ಮಾಡುವಂಥವರೇ ನಮ್ಮ ಕೇಂದ್ರದ ವರಿಷ್ಠರು. ಇಲ್ಲಿಯ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ಅದನ್ನು ಕೇಂದ್ರದವರು ತಗೊಂಡೋಗಿ ಅಲ್ಲಿಂದ ಆಯ್ಕೆ ಮಾಡೋದು. ಈ ಇವತ್ತಿಂದಲ್ಲ, ಬಿ ಜೆ ಪಿ ಯಾವಾಗ ಪ್ರಾರಂಭ ಆಯಿತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಅದರ ನಂತರ ಈ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಚುನಾವಣಾ ಪ್ರಕ್ರಿಯೆ ಅದು ಒಂದು ರೀತಿಯಲ್ಲಿ ಕಾನ್ಫಿಡೆನ್ಷಿಯಲ್ ಇರುತ್ತೆ. ಅನೌನ್ಸ್ಮೆಂಟ್ ಆದಾಗಲೇ ಗೊತ್ತಾಗೋದು ಮಾಧ್ಯಮದವರು.
ಅಲ್ಲ, ರಾಜ್ಯ
ಮಾಧ್ಯಮದವರು ಕ್ರಾಸ್ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ, ನಿಮ್ಮದು ಅಭಿಪ್ರಾಯ ಏನು, ನಮ್ಮದು. ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಯಾರು ನಮ್ಮ ವರಿಷ್ಠರು ಕೇಳ್ತಾರೆ ಅವರಲ್ಲಿ ಮಾತ್ರ ಹೇಳಬೇಕು. ಅದನ್ನು ಹೊರತುಪಡಿಸಿ ಒಂದು ಬ್ರೇಕಿಂಗ್ ನ್ಯೂಸ್ ಮಾಡಲಿಕ್ಕೆ ನಾನು ಹೊರಗಡೆ ಮಾತಾಡಬಾರ್ದು.
ಅಲ್ಲ ಸರ್, ನೀವೇ ಹೇಳಿದ್ರಿ ಅತೃಪ್ತರನ್ನ ವಿಶ್ವಾಸಕ್ಕೆ ಪಡೀಲಿಲ್ಲ, ಕೊಟ್ಟ ಜವಾಬ್ದಾರಿನ ಮಾಡಲಿಲ್ಲ ಅಂತ.
ಯಾರನ್ನು
Vijayendra ಅವರು ಅತೃಪ್ತರು ಯಶ
ಅಲ್ಲದೆ ಈ ಅತೃಪ್ತರಿದ್ದದ್ದು ನೀವೇ ದಿನನಿತ್ಯ ಬೆಳಗಿಂದ ಸಾಯಂಕಾಲ ಅದನ್ನೇ ತೋರಿಸ್ತಾ ಇದ್ದೀರಲ್ಲ, ಬೇರೆ ತೋರಿಸೋದೇ ಇಲ್ಲ ಅಲ್ಲ. ಅದಕ್ಕೆ ನಾನು ಯಾಕೆ ಹೇಳಬೇಕು?
ಅಲ್ಲ, ಅದನ್ನೇ ಸರ್ ಹೇಳಿದ್ದು.
ನೀವೇ ಹೇಳಿದ್ದನ್ನೇ ನಾವು ಹೇಳ್ತಾ ಇರೋದು.
ಅಂದ್ರೆ ಅವ್ರು ಯಶಸ್ವಿ ಆಗ್ಲಿಲ್ಲ ಅಂತ ಹೇಳಿದ್ರಿ. ಅಂತ ಸಂದರ್ಭದಲ್ಲಿ ಅವ್ರು ಮುಂದುವರಿಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ.
ಆ ಕೇಂದ್ರದವರಲ್ಲಿ ಕೇಳಿ
ಈಗ ರಾಜ್ಯಾಧ್ಯಕ್ಷ ಚುನಾವಣೆ ಯಾವ ರೀತಿ ಆಗ್ಬೇಕು ಅಂತ ನೀವು ಬಯಸ್ತೀರಾ? ಯಾಕಂದ್ರೆ ಯತ್ನಾಳ್ ಅವ್ರ ಕಡೆಯಿಂದನೂ ಕೂಡ ಖುದ್ದಾಗಿ ಯತ್ನಾಳೇ ಸ್ಪರ್ಧೆ ಮಾಡ್ತಾರೆ ಆಪೋಸಿಟ್ ಆಗಿ ಅಂತಾನೂ ಚರ್ಚೆ ಆಗ್ತಿದೆ.
ಸರ್. ಪ್ರಜಾತಂತ್ರ ಪ್ರಜಾತಂತ್ರ ವ್ಯವಸ್ಥೆ ಇರುವಂಥ ಒಂದೇ ಒಂದು ಪಾರ್ಟಿ ಅಂತ ಹೇಳಿದರೆ ಬಿ ಜೆ ಪಿ.
ಗೊಂದಲ ಆಗ್ತಾ ಇಲ್ವಾ ಸರ್?
ಇದು ಇವತ್ತಲ್ಲ, ಯಾವತ್ತು. ಮೊನ್ನೆ ಮೊನ್ನೆ ಶಶಿ ತರೂರು ಮತ್ತು ಇವರು ಮಾಡಿರ್ಬೋದು ಕಾಂಗ್ರೆಸ್ನಲ್ಲಿ, ಅದು ಅದು ಬೇರೆ ರೀತಿಯದ್ದು. ಭಾರತೀಯ ಜನತಾ ಪಾರ್ಟಿ ಸಿಸ್ಟಮ್ಯಾಟಿಕ್, ಕೆಳಗಿಂದ ಹಿಡಿದು ಮೇಲಿನವರೆಗೆ ಸಂವಿಧಾನಬದ್ಧವಾದಂಥ ತೀರ್ಮಾನಗಳನ್ನು ಮಾಡ್ತದೆ. ಆದ ಕಾರಣ ಹಲವಾರು ಸಂಗತಿಗಳು ಒಳಗಿರ್ತವೆ, ಹೊರಗಿರ್ತದೆ. ಮಾಧ್ಯಮದಲ್ಲಿ ಬಂದದ್ದನ್ನು ನಾವೆಲ್ಲ ವಿಶ್ಲೇಷಣೆಗಳನ್ನು ಮಾಡ್ತೀವಿ. ಮಾಧ್ಯಮ ಕೂಡ ಒಂದಷ್ಟು ಮಾಹಿತಿಗಳನ್ನು ನಮಗೆಲ್ಲ ಕೊಡ್ತದೆ. ನಾವೆಲ್ಲ ಮಾಧ್ಯಮದವರೇ ಹಾಗೆ ಹಿಂಗೆ ಅಂತ ಹೇಳುವಂಥದ್ದೆಲ್ಲ ಹಲವಾರು ಸಂಗತಿಗಳು ನಮಗೆ ಗೊತ್ತಿಲ್ಲದ್ದು ಮಾಧ್ಯಮದ ಮುಖಾಂತರ ನಮಗೆ ತಿಳಿತದೆ. ಆ ತಿಳ್ಕೊಂಡದ್ದನ್ನು ನಾವು ವೆರಿಫೈ ಮಾಡಬೇಕು. ತಿಳ್ಕೊಂಡು ಮಾಧ್ಯಮದಲ್ಲಿ ಬಂದದ್ದೇ ಸತ್ಯ ಅಂತ ನಾವು ತಿಳ್ಕೊಳ್ಬೇಕಾಗಿಲ್ಲ. ಮಾಧ್ಯಮದಲ್ಲಿ ಬಂದ ಮೇಲೆ ಕ್ರಾಸ್ ವೆರಿಫಿಕೇಷನ್ ಮಾಡಿ ಅದನ್ನು ತಿಳ್ಕೊಳ್ಳುವಂಥದ್ದನ್ನು ಮಾಡಿ ಅದನ್ನು ಮೊನ್ನೆ ಚರ್ಚೆ ಅದೇ ಆಧಾರದಲ್ಲಿ ನಡೀತು. ನಿಮ್ಮ ಬೇರೆ ಬೇರೆ ಮಾಧ್ಯಮದಲ್ಲಿ ಬಂದಂಥ ಸುದ್ದಿ ಭಾರಿ ದೊಡ್ಡ ರೀತಿಯಲ್ಲಿ ಚರ್ಚೆ ಆಯಿತು ಮೊನ್ನೆ ನಮ್ಮ ಕೋರ್ ಕಮಿಟಿಯಲ್ಲಿ. ಅದು ಒಂದು ಮಾಹಿತಿ, ಸೋರ್ಸ್ ಆಫ್ ಇದು ನಮಗೆ.
ಚುನಾವಣೆ ಯಾವ ರೀತಿ ಆಗುತ್ತೆ ಅಂತ ಈಗ ಇಷ್ಟೆಲ್ಲ ಗೊಂದಲ,
ಚುನಾವಣೆ ಸಂವಿಧಾನ ನಮ್ಮ ಒಂದು ಬಿ ಜೆ ಪಿಗೆ ಒಂದು ಸಂವಿಧಾನ ಇದೆ, ಅದರ ಪ್ರಕಾರ ಆಗುತ್ತೆ.
ಮತ್ತೆ ಅದಕ್ಕೂ ಮುಂಚೆ ನನ್ನನ್ನೇ ಮುಂದುವರಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ ಅಂತ ಪದೇ ಪದೇ ಯಾಕೆ ಹೇಳ್ತಿದ್ದಾರೆ ರಾಜ್ಯಾಧ್ಯಕ್ಷರು?
ನೀವು ಅವರಲ್ಲೇ ಕೇಳಬೇಕಲ್ಲ. ಯಾರು ಹೇಳಿದವರಲ್ಲಿ ಬಿಟ್ಟು ಅವರು ಹೇಳಿದರು ನೀವೇನು ಹೇಳ್ತೀರಿ ಅಂತ ಹೇಳಿದರೆ ನನ್ನಲ್ಲಿ ಉತ್ತರ ಇರುತ್ತಾ? ಇರಲ್ಲ.
ಅಲ್ಲ, ಹಂಗೆ ಹೇಳಕ್ ಹೇಳಕ್ ಅವಕಾಶ ಇದೆ ಈ ಹಂತದಲ್ಲಿ ಅಂತ.
ಸರ್, ಒಂದು ಚಿಕ್ಕದು
ಯಾವುದರಲ್ಲಿ?
ಈಗ ನನ್ನನ್ನೇ ಮುಂದುವರಿಸ್ತಾರೆ, ಆಮೇಲೆ ಏಯ್ಟಿ ಪರ್ಸೆಂಟು ಶಾಸಕರು ನನ್ನ ಪರನೇ ಅಭಿಪ್ರಾಯ ಕೊಟ್ಟಿದ್ದಾರೆ ಅಂತೆಲ್ಲ Vijayendra ಹೇಳಿದ್ದಾರೆ ಸರ್.
ಅಲ್ಲ ಸ ಅಲ್ಲ ಸರ್ ಅಲ್ಲ ಸರ್ ಅವರು ಹೇಳಿದ್ದನ್ನು ನನ್ನಲ್ಲಿ ಪ್ರಶ್ನೆ ಮಾಡಿದರೆ ನಾನೇನು ಮಾಡಲಿ? ನಮ್ಮದು ಸಂವಿಧಾನಬದ್ಧ ಸಂವಿಧಾನಬದ್ಧವಾದಂಥ ಚುನಾವಣೆ.
ಸೂಚನೆ ಏನಾದ್ರು ಬಂದಿದೆಯಾ ಅಂತ.
ಬಿ ಜೆ ಪಿಯ ನಮ್ಮ ಬೂತ್ ಸಮಿತಿಯಿಂದ ಹಿಡಿದು ಮಂಡಲ ಸಮಿತಿಯಿಂದ ಹಿಡಿದು ಯಾರ್ಯಾರು ಎಲಿಜಿಬಿಲಿಟಿ, ಈಗ ನಿಮ್ಮ ಅಧ್ಯಕ್ಷರ ಆಯ್ಕೆಗೆ ಸುಮಾರು ಹತ್ತಿರ ಹತ್ತಿರ ಏಳ್ನೂರು ಚಿಲ್ಲರೆ ಜನರು ಇವತ್ತು ಅದಕ್ಕೆ ವೋಟರ್ಸ್ ಇರ್ತಾರೆ. ಸಹಮತ ಆಗದಿದ್ದರೆ ಆಟೋಮೆಟಿಕ್ ವೋಟ್ ಆಗುತ್ತೆ. ಈಗ ನಾನು ಒಬ್ಬ ಕಂಟೆಂಡರ್ ಅಂತ ಯಾರು ಹೇಳಿದರೆ, ಏಯ್ ನೀನು ನಿಲ್ಲು ಅಂತ ಹೇಳಕ್ಕೆ ಹೇಳೋಕ್ಕಾಗಲ್ಲ. ಅವನನ್ನು ಕನ್ವಿನ್ಸ್ ಮಾಡಿ ನೋಡೋಣ, ಹೀಗೆ ನಮ್ಮ ಪಾರ್ಟಿಯಲ್ಲಿ ಚುನಾವಣೆ ಎಲ್ಲ ಆಗೋದು ಬೇಡ, ನಾವೆಲ್ಲ ವಿಶ್ವಾಸದಿಂದ ಹೋಗುವಂಥ ಹೇಳುವಂಥ ಒಂದು ಪ್ರಕ್ರಿಯೆ ನಡಿಬೇಕು. ಆ ಪ್ರಕ್ರಿಯೆ ನಂತರ ಇಲ್ಲ ನೀವು ಚುನಾವಣೆ ನಡೆಸಿ ಅಂತ ಹೇಳಿದರೆ ನಾವು ಚುನಾವಣೆ ನಡೆಸಬೇಕು.
ಚುನಾವಣೆಯನ್ನು ವೋಟಿಂಗ್ ಮೂಲಕ ಮಾಡುವಂಥ ಪ್ರಕ್ರಿಯೆ.
ಹೌದು.
ಹ್ಞೂ.
ಈಗ ಕೋರ್.